ದಿವಸ ಅರುಣ್ ಸರ್ ಏನೋ ಕೆಲಸ ಅಂತ ಹೇಳಿ, ಅಂದರೆ ಏನೋ ಸಮಸ್ಯೆ ಆಗಿದೆ ಅಂತೇಳಿ ಒಂದು ದಿವಸ ನನಗೆ ಡೆಪ್ಟೇಷನ್ ಹೋಗಪ್ಪ ಅಂತ ಹೇಳಿ ಹೇಳಿದ್ರು. ಅವಾಗ ಬಂದಿದ್ದೆ. ಸೊ ಅವಾಗಿನ ಸ್ಕೂಲು ಮತ್ತು ಇವಾಗಿನ ಸ್ಕೂಲ್ ಕಂಪೇರ್ ಮಾಡಿದರೆ ಸರ್, ಲಾಟ್ ಆಫ್ ಡಿಫ್ರೆನ್ಸು. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದೆ. ಅಂಥ ಕುಗ್ರಾಮದಲ್ಲಿರುವಂಥ ಈ ಶಾಲೆ ಇಷ್ಟು ಅದ್ಭುತವಾಗಿ ರೆಡಿ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಶ್ಲಾಘನೀಯ.
ಕೇಳಿಸ್ಕೊಳಪ್ಪ.
ಕೂರ್ರಿ, ಕೂರ್ರಿ, ಇಲ್ಲೇ ಬರ್ರಿ.
ಇಲ್ಲೇ ಬರ್ರಿ.
ಇಲ್ಲೇ ಬರ್ರಿ.
ಅಲ್ಲೇ ಬರ್ರಿ.
ಬರ್ರಿ.
ಕಾರ್ಯಕ್ರಮ ಇಲ್ಲ. ನೀವು ಅಲ್ಲಿ.
ಇವ್ರು ಅರುಣ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಮಲ್ಟಿ ಕ್ಯಾರೆಕ್ಟರ್ ಸ್ಪೆಷಲಿಸ್ಟ್ ಅವರು. ಎಲ್ಲ ವಿಭಾಗದಲ್ಲೂ, ಎಲ್ಲ ಹೆಚ್ಚು ಕಮ್ಮಿ ಅಂದ್ರು ಆಲ್ಮೋಸ್ಟ್ ಎಲ್ಲ ವಿಷಯದಲ್ಲೂ, ಎಲ್ಲ ವಿಭಾಗದಲ್ಲೂ ಅತ್ಯಂತ ಪರಿಣಿತಿ ಹೊಂದಿರುವಂಥ ಶಿಕ್ಷಕರಾಗಿರುವಂಥ ಅರುಣ್ ಸರ್ ಈ ಶಾಲೆಗೆ ಬಂದಿರೋದು ಮತ್ತು ಈ ಊರಿಗೆ ಬಂದಿರೋದು ಅಂದ್ರೆ ನೀವೆಲ್ಲ ಧನ್ಯರು ಅಂತ ಭಾವಿಸ್ತೀನಿ. ಈ ಶಾಲೆ ಬಗ್ಗೆ ಹೇಳ್ಬೇಕಂದ್ರೆ, ನಾವು ಫಸ್ಟ್ ಬಂದಾಗ ಅಷ್ಟು ಎಷ್ಟು ಕುಗ್ರಾಮ, ಅಯ್ಯಪ್ಪ, ಇಲ್ಲಿ ಹೆಂಗ್ ಬರ್ತಾರೋ, ಹೆಂಗ್ ನಡ್ಕೊಂಡ್ ಬರ್ತಾರೋ, ಎಷ್ಟು ದೂರ ಇದೆ. ನಾವು ಒಂದ್ ದಿವಸ ಬಂದು ಜಸ್ಟ್ ನಾನು ಮಧ್ಯಾಹ್ನ 12 ಗಂಟೆ ಅನ್ನೋತ್ತಿಗೆ ನನಗೆ ಸಾಕಾಗೋಯ್ತು. ಅರುಣ್ ಸರ್ಗೆ ಹೇಳಿದೆ, "ಏ, ಅಟ್ಲೀಸ್ಟ್ ಊಟ ಹಾಕ್ಸಿ 3 ಗಂಟೆವರೆಗೆ ಇದ್ದು ಅಂತ." ಅಂದ್ರೆ ಅಷ್ಟು ಬೇಜಾರಾಗ್ತಿತ್ತು ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ. ಬಟ್ ಇವಾಗ ಹೋಗೋಕೆ ಮನ್ಸಾಗ್ತಿಲ್ಲ ಈಗ. ಅಷ್ಟು ಅದ್ಭುತವಾಗಿದೆ ಶಾಲೆ. ಇದಕ್ಕೆ ಊರವ್ರ ಸಹಕಾರ ಮತ್ತೆ ಅಧ್ಯಕ್ಷರ ಸಹಕಾರ, ಇಲ್ಲಿಂದ SDMC, ಆಮೇಲೆ ಊರಿನವರು, ಜನಪ್ರತಿನಿಧಿಗಳು, ಈ ಊರಿನವರು, ಎಂಪ್ಲಾಯೀಸ್ ಎಲ್ಲರೂ ಸಹಕಾರ ಬಹಳ ಇದೆ ಅಂತ ಹೇಳಿ ಕೇಳ್ಪಟ್ಟೆ. ಬಹಳ ಅತ್ಯದ್ಭುತವಾಗಿ ಮೂಡಿ ಬಂದೈತಿ ಶಾಲೆ. ಇದನ್ನ ಈ ಮಕ್ಕಳು ಇದರಿಂದ ಎಷ್ಟು ಅನುಕೂಲವನ್ನು ಪಡ್ಕೊಂತೀರೋ ಅಷ್ಟು ಒಳ್ಳೇದಾಗತ್ತೆ ನಿಮಗೆ. ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.